ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮಲೆನಾಡಿನ ಮಡಿಲಲ್ಲಿ ನಡೆದಂತಹ ಸತ್ಯನಾರಾಯಣ ಪೂಜೆ ಹಾಗೆ ಗೃಹ ಪ್ರವೇಶದ ಸಂದರ್ಭದಲ್ಲಿ ನಡೆದಂತಹ ಇತರೆ ಸಾಂಪ್ರದಾಯಿಕ ಪೂಜೆಗಳ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಯಾವುದೇ ಶುಭ ಸಮಾರಂಭ ಆಗಿರಬಹುದು ಅಥವಾ ಮನೆಯಲ್ಲಿರೋ ಹಬ್ಬಗಳಾಗಿರಬಹುದು, ಮೊದಲನೇದಾಗಿ ಹಾಕುವಂಥದ್ದು ರಂಗೋಲಿ. ಸೊ ಈ ಹೋಮ ಮಾಡೋಕ್ಕಿಂತ ಮುಂಚೆ ರಂಗೋಲಿನ ಯಾಕೆ ಹಾಕ್ತಾರೆ ಅಂತ ಕೇಳೋದಾದರೆ, ಹಿಂದೂ ಧರ್ಮದಲ್ಲಿ ಪ್ರತಿ ಹಬ್ಬ, ಶುಭ ಸಂದರ್ಭ ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ರಂಗೋಲಿನ ಬಿಡಿಸೋವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಸೊ ಈ ರಂಗೋಲಿ ಹಾಕೋದ್ರಿಂದ ಶುಭ ಅಂತ ಹೇಳಿ ಹೇಳಬಹುದು. ಹಾಗೆಯೇ ಆ ಆಚರಣೆಗೆ ಸಂಬಂಧಿಸಿದಂತಹ ದೈವಿಕ ತತ್ವದ ವಾತಾವರಣ ಹೆಚ್ಚಾಗುತ್ತೆ. ಹಾಗೆಯೇ ಈ ರಂಗೋಲಿಯಿಂದ ಆಕರ್ಷಣೆ ಕೂಡ ಹೆಚ್ಚೋಗಂಥದ್ದು. ಇನ್ನು ಆಧ್ಯಾತ್ಮಿಕ ತತ್ವದ ಪ್ರಕಾರ ರಂಗೋಲಿ ಹಾಕೋದ್ರಿಂದ ಶಬ್ದ, ಸ್ಪರ್ಶ, ರುಚಿ, ರೂಪ, ವಾಸನೆಯ ಶಕ್ತಿ ನಮ್ಮ ದೇಹ ಹಾಗೆ ಭಾವನೆ ಮೇಲೆ ಪ್ರಭಾವ ಬೀರುತ್ತೆ. ಅದರಂತೆ ರಂಗೋಲಿ ಹಾಕುವಾಗ ಅದು ಆಧ್ಯಾತ್ಮಿಕ ಶಾಂತಿನ ಕೂಡ ನೀಡುವಂಥದ್ದು. ಸೊ ರಂಗೋಲಿಯಲ್ಲಿ ರೂಪ ಹಾಗೆ ಬಣ್ಣದಲ್ಲಿ ವ್ಯತ್ಯಾಸ ಮಾಡಿದರೂ ಅದರ ಕಂಪನಗಳು ಬದಲಾಗಲ್ಲ. ಹಾಗಾಗಿ ಯಾವುದೇ ಒಂದು ಶುಭ ಕಾರ್ಯ ಮಾಡೋಕ್ಕಿಂತ ಮುಂಚೆ ಮನೆಯ ಹೊರಗೆ ಹಾಗೆ ಹೋಮ ಮಾಡೋಕ್ಕಿಂತ ಮುಂಚೆ ಮನೆ ಒಳಗಡೆ ರಂಗೋಲಿನ ಹಾಕ್ತಾರೆ. ಸೊ ಇದರಿಂದ ಮನಸ್ಸಿಗೆ ಶಾಂತಿ ನೀಡೋದ್ರ ಜೊತೆಗೆ ಮನೆಯಲ್ಲಿರುವಂತಹ ಆಂತರಿಕ ಶಾಂತಿನ ಇದು ಕಾಪಾಡುತ್ತೆ. ಅದೇ ರೀತಿಯಾಗಿ ಮನೋಸ್ಥಿತಿ ಬದಲಾಯಿಸಲು, ಮನಸ್ಸಿನ ಶಾಂತಿಯನ್ನು ಮರಳಿ ಪಡೆಯೋಕ್ಕೆ ರಂಗೋಲಿ ಸಹಾಯಕವಾಗಿದೆ. ಹಾಗೆ ಇದು ದೇಹ, ಕಣ್ಣು ಹಾಗೆ ಮನಸ್ಸಿನ ಮೇಲೆ ಪಾಸಿಟಿವ್ ಅಪ್ರೋಚ್ನ ನೀಡುತ್ತೆ. ಸೊ ಹಾಗಾಗಿ ರಂಗೋಲಿ ತುಂಬಾ ಶ್ರೇಷ್ಠ. ಇಲ್ಲಿ ಹೋಮಕ್ಕಿಂತ ಮುಂಚೆ ಭಟ್ರು ರಂಗೋಲಿನ ಬಿಡಿಸಿದ್ರು. ಹಾಗೆ ಅದಕ್ಕೆ ಬಣ್ಣಗಳನ್ನ ತುಂಬ್ತಾ ಇದ್ದಾರೆ. ನಾವು ಕಾಫಿ ಸೋಸಣಿಗೆ ಇರುತ್ತಲ್ಲ, ಅದರೊಳಗಡೆ ಬಣ್ಣನ ಹಾಕಿ ಅದಕ್ಕೆ ಅವರು ಮಂಡಲಕ್ಕೆ ಬಣ್ಣವನ್ನು ತುಂಬ್ತಾ ಇದ್ದಾರೆ. ನೋಡ್ತಾ ಇರಬಹುದು ಯಾವ ರೀತಿ ಆಯಿತು ಅಂತ ಹೇಳಿ ರಂಗೋಲಿ. ಹಾಗೆಯೇ ಮನೆ ಒಳಗಡೆ ಹೋಮಕ್ಕೆ ಇಟ್ಟಿಗೆಗಳನ್ನು ತಂದು ಜೋಡಿಸಿ ಅದನ್ನು ರೆಡಿ ಮಾಡಿದ್ದಾರೆ. ಹಾಗೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳನ್ನ ಒಟ್ಟಿಗೆ ಜೋಡಿಸಿರುವಂಥದ್ದನ್ನ ನೀವು ನೋಡ್ತಾ ಇರಬಹುದು. ಹಾಗೆ ಯಾವುದೇ ಒಂದು ಶುಭ ಕಾರ್ಯಕ್ಕೆ ವಿಘ್ನ ಆಗದೇ ಇರಲಿ ಅಂತ ಹೇಳಿ ಗಣಪತಿಯ ರಂಗೋಲಿಯನ್ನು ಕೂಡ ಅವರು ಹಾಕಿದ್ದಾರೆ. ಸೊ ಎಷ್ಟು ಸೂಪರಾಗಿದೆ ಅಲ್ವಾ. ಹಾಗೆ ದೇವ್ರ ಪೂಜೆಗೆ ಬೇಕು ಅಂತ ಹೇಳಿ ತುಳಸಿಯ ಹಾರವನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ ಮನೆಯಲ್ಲಿ.
ಹೋಮ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಕೆಲವೊಂದು ಮಂತ್ರಗಳನ್ನ ಭಟ್ರು ಹೇಳಿಸ್ತಾ ಇದ್ದಾರೆ.
ಇಮಾನಿ ದಕ್ಷಿಣಾ ಸಹಿತಪದಾನಿ ಸಮರ್ಪಯಾಮಿ. ಇಲ್ಲಿ ಇಟ್ಬಿಡಿ. ಮನೆ ದೇವರು, ಗ್ರಾಮ ದೇವರನ್ನ, ಕುಲದೇವರನ್ನ. ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಃ. ಜಯಂತೆ ಮಂಗಳಾಕಾಳೇ ಭದ್ರಕಾಳೇ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಕುಲದೇವತಾ ಗ್ರಾಮದೇವತಾ ಇಷ್ಟದೇವತಾಭ್ಯೋ ನಮೋ ನಮಃ. ಮನೋರಥಾಂ ಪ್ರಾರ್ಥಯಾಮಿ ನಮಸ್ಕರೋಮಿ. ಮನೆ ದೇವರು ನೀವು ನಂಬುವಂತ ಎಲ್ಲ ದೇವರು ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ವಿಶೇಷವಾಗಿ ನಾಳೆ ನಡೆಯುವಂತಹ ಸುಮುಹೂರ್ತ ಕಾಲದಲ್ಲಿ ಈ ಗೃಹವನ್ನು ಪ್ರವೇಶವನ್ನು ಮಾಡುವುದಕ್ಕೆ ಸೂಕ್ತವಾದಂತಹ ಎಲ್ಲ ಸಂಸ್ಕಾರ ಪ್ರಯೋಗಾದಿಗಳನ್ನು ಈ ದಿನ ಮಾಡ್ತಾ ಇದ್ದೀವಿ. ಮಾಡುವಂತಹ ಕಾರ್ಯಕ್ರಮಕ್ಕೆ ಮನೆ ದೇವರು, ಗ್ರಾಮ ದೇವರು ಅನುಗ್ರಹ ಬೇಕು. ಇವತ್ತು ನಡೆಯುವಂತಹ ವಾಸ್ತು.
ಹಾಗೆ ನಮ್ಮ ಮನಸ್ಸಲ್ಲಿ ಮೂಡುವಂಥ ಪ್ರಶ್ನೆ, ಹೋಮವನ್ನು ಯಾಕೆ ಮಾಡ್ತಾರೆ ಅಂತ ಹೇಳಿ. ಸೂರ್ಯದೇವರು ನಮಗೆ ಕಣ್ಣಿಗೆ ಕಾಣುವಂತಹ ದೇವರು. ಬೆಂಕಿ ಹಾಗೆ ಉರಿಯ ಮೂಲಕ ಜ್ವಾಲೆಯ ಅಂಶಗಳನ್ನ ಸೂರ್ಯನ ಶಕ್ತಿ ಅಂತ ಹೇಳಿ ಸೂಚಿಸುವಂಥದ್ದು. ಸೊ ಹಿಂದೂ ಧರ್ಮದಲ್ಲಿ ಶುದ್ಧೀಕರಣದ ಸಂಕೇತವಾಗಿ ಆಚರಿಸಲಾಗುವಂತಹ ಹೋಮ ಹವನಗಳು ಅದು ನಿನ್ನೆ ಮೊನ್ನೆಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಂಥದ್ದಲ್ಲ, ಪುರಾಣ ಕಾಲದಿಂದಲೂ ಕೂಡ ಈ ಒಂದು ಪದ್ಧತಿ ನಡ್ಕೊಂಡು ಬಂದಿರುವಂಥದ್ದು. ಸೊ ಅಗ್ನಿದೇವನಿಗೆ ನಾವು ಏನನ್ನೇ ಅರ್ಪಿಸಿದ್ರೂ ಅದು ನೇರವಾಗಿ ಸೂರ್ಯದೇವನನ್ನು ತಲುಪುತ್ತೆ ಅನ್ನೋ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಹಾಗಾಗಿ ನಾವು ಮಂತ್ರಗಳನ್ನ ಪಠಿಸುತ್ತಾ ತುಪ್ಪ, ಅಕ್ಕಿ, ಒಣ ಹಣ್ಣುಗಳು, ಜೇನುತುಪ್ಪ, ಕಟ್ಟಿಗೆ ಬೆಂಕಿಯಲ್ಲಿ ಅರ್ಪಿಸಿದಾಗ ಆ ಪ್ರಕ್ರಿಯೆಯನ್ನು ಹವನ ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ಹವನ ಅನ್ನೋದು ಒಂದು ಆಚರಣೆ ಅಲ್ಲ, ಬದಲಾಗಿ ವಿಶ್ವವನ್ನು ನಡೆಸುವಂಥ ಎಲ್ಲ ಶಕ್ತಿಗಳಿಗೆ ಧನ್ಯವಾದ ಹೇಳುವಂತಹ ಮಾಧ್ಯಮ ಅನ್ನೋದು ವಿದ್ವಾಂಸರು ಕೂಡ ಹೇಳುವಂಥದ್ದು. ಸೊ ಈ ಹವನ ಅಥವಾ ಹೋಮ ಮಾಡೋದ್ರ ನಂತರ ಜನರು ತಮ್ಮ ಮನಸ್ಸಿನಲ್ಲಿ ಶುದ್ಧತೆಯ ಭಾವನೆಯನ್ನು ಅನುಭವಿಸ್ತಾರೆ. ಹಾಗೆ ಅವರ ಜೀವನದಲ್ಲಿ ಕೆಲವೊಂದು ಗಮನಾರ್ಹ ಬದಲಾವಣೆಗಳಾಗುತ್ತೆ ಅನ್ನೋದು ಕೂಡ ಈಗಲೂ ನಂಬಿಕೆಯಲ್ಲಿದೆ. ಹಾಗೆ ಮನೆಯಲ್ಲಿ ಹೋಮ ಹವನ ಮಾಡೋದ್ರಿಂದ ಗಾಳಿ ಹಾಗೆ ಸುತ್ತಮುತ್ತಲಿನ ಪರಿಸರವನ್ನು ಅದು ಶುದ್ಧಗೊಳಿಸುತ್ತೆ. ಇದ್ರ ಪರಿಣಾಮವಾಗಿ ಮನುಷ್ಯನ ದೇಹ, ಮನಸ್ಸಿನಲ್ಲಿರುವಂತಹ ಕಲ್ಮಶಗಳು, ಕೆಟ್ಟ ಗಾಳಿಗಳು ಶುದ್ಧವಾಗುತ್ತೆ. ಸೊ ನಮ್ಮ ಸುತ್ತಮುತ್ತಲಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರ ಹೋಗುತ್ತೆ ಅನ್ನೋ ನಂಬಿಕೆಯಿಂದ ಈಗಲೂ ಸಹ ಈ ಒಂದು ಹೋಮ ಹವನಗಳು ಎಲ್ಲ ಕಡೆಗೂ ಮಾಡಿಕೊಂಡು ಬಂದಿರುವಂಥದ್ದು. ಹಾಗೆ ನಮ್ಮ ಮನಸ್ಸಲ್ಲಿ ಆಗುವಂತಹ ನಕಾರಾತ್ಮಕ, ನಾವು ಮನಸ್ಸಲ್ಲಿ ಯೋಚನೆ ಮಾಡುವಂತಹ ನಕಾರಾತ್ಮಕ ಆಲೋಚನೆಗಳು ಬೆಂಕಿಯಲ್ಲಿ ಆಹುತಿ ಆಗ್ತಿದೆ. ಹಾಗೆ ನಾವು ನಕಾರಾತ್ಮಕ ಅಂದರೆ ನೆಗೆಟಿವ್ ಯೋಚನೆಗಳಿಂದ ಮುಕ್ತರಾಗಬೇಕು ಅಂತ ಹೇಳಿ ಸಂಸ್ಕೃತದ ದೈವಿಕ ಮಂತ್ರಗಳನ್ನ ನಿರಂತರವಾಗಿ ಪಠಿಸುತ್ತಾ ಈ ಹೋಮನ ಹವನನ ಮಾಡುವಂಥದ್ದು. ಇನ್ನೂ ಒಂದೇನು ಅಂತ ಹೇಳಿದ್ರೆ, ಹೋಮ ಹವನ ಮಾಡೋಗ ಕುಟುಂಬದ ಎಲ್ಲ ಸದಸ್ಯರು ಜೊತೆಯಾಗಿ ಸೇರ್ತಾರೆ. ಹಾಗೆ ಕುಟುಂಬದ ಸದಸ್ಯರಲ್ಲ, ಬಂಧು ಮಿತ್ರರಾಗಿರಬಹುದು, ಫ್ರೆಂಡ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡಿ ಪರಸ್ಪರ ಪ್ರೀತಿ ಹಾಗೆ ಶಾಂತಿಯಿಂದ ಈ ಒಂದು ಹೋಮ ಹವನವನ್ನು ಮಾಡೋದ್ರಿಂದ ಕೌಟುಂಬಿಕ ಹಾಗೆ ಸಾಮಾಜಿಕ ಐಕ್ಯತೆಯನ್ನು ಕಾಪಾಡುವಂಥದ್ದು ಕೂಡ ಈ ಹೋಮ ಹವನದ ಮುಖ್ಯ ಉದ್ದೇಶ ಆಗಿರುವಂಥದ್ದು. ಹಾಗೆ ಎಲ್ಲರೂ ಒಟ್ಟಿಗೆ ಸೇರಿ ಅಗ್ನಿದೇವನಿಗೆ ಆಹುತಿಯನ್ನು ಅರ್ಪಿಸುವಂಥದ್ದು ಕೂಡ ಸಂತೋಷದ ವಿಚಾರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಗೃಹ ಪ್ರವೇಶದ ಸಮಯದಲ್ಲಿ ಹಸುವನ್ನು ಮನೆಯೊಳಗಡೆ ಪ್ರವೇಶಿಸುವಂಥದ್ದು ಈಗಲೂ ಕೂಡ ಚಾಲ್ತಿಯಲ್ಲಿರುವಂಥದ್ದು. ಸೊ ಈ ರೀತಿ ಯಾಕೆ ಮಾಡ್ತಾರೆ ಅಂತ ಹೇಳೋದಾದರೆ, ಹಸುವನ್ನು ಮಹಾಲಕ್ಷ್ಮಿಯ ರೂಪ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಹಾಗೆ ಹಸುವಿನಲ್ಲಿ ಅಥವಾ ಗೋವಿನಲ್ಲಿ ಎಲ್ಲ ದೇವರುಗಳು ನೆಲೆಸಿರ್ತಾರೆ. ಆದ್ದರಿಂದ ಹೊಸದಾಗಿ ಕಟ್ಟಿದ ಮನೆಗೆ ಮೊದಲು ಹಸು ಪ್ರವೇಶಿಸಿದ್ರೆ ಎಲ್ಲವೂ ಒಳ್ಳೆಯದಾಗುತ್ತೆ ಅಂತ ಹೇಳಿ, ಹಾಗೆ ಆ ಮನೆಗೆ ದೇವರ ಆಶೀರ್ವಾದ ಸಿಗುತ್ತೆ ಅನ್ನೋ ನಂಬಿಕೆ ಈಗಲೂ ಕೂಡ ಪ್ರತಿಯೊಬ್ಬರಲ್ಲೂ ಇರುವಂಥದ್ದು. ಹಾಗಾಗಿ ಮನೆಗೆ ಹಸು ಹಾಗೆ ಕರುವನ್ನು ಬರಮಾಡಿಕೊಳ್ಳುವ ಮುನ್ನ ಅದರ ಕಾಲನ್ನು ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವಿನ ಹಾರವನ್ನು ಹಾಕಿ ವಸ್ತ್ರವನ್ನು ಕೊಟ್ಟು ಮನೆ ಒಳಗಡೆ ಪ್ರವೇಶಿಸುವಂಥದ್ದು ಈಗಲೂ ಕೂಡ ಎಲ್ಲ ಕಡೆನೂ ನಡೆಸ್ಕೊಂಡು ಬಂದಿದ್ದಾರೆ, ಈಗಲೂ ನಡೆಸ್ತಾ ಇದ್ದಾರೆ. ಹಾಗೆ ಕೆಲವೊಂದು ಕಡೆ ಹಸುವನ್ನು ಅಥವಾ ಕರುವನ್ನು ಕರೆದುಕೊಂಡು ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗೋಮೂತ್ರವನ್ನು ಸಿಂಪಡಿಸೋದು ಕೂಡ ಮಾಡುವಂಥದ್ದು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಸೊ ನಾವಿಲ್ಲಿ ಗೋವಿನ ಪಾದವನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವಿನ ಹಾರವನ್ನು ಹಾಕಿ ವಸ್ತ್ರವನ್ನು ಕೊಟ್ಟು ಮಹಾಲಕ್ಷ್ಮಿ ಮನೆಯೊಳಗೆ ಬರಲಿ ಅಂತ ಹೇಳಿ ಆರತಿಯನ್ನು ಎತ್ತಿ ಮನೆ ಒಳಗಡೆ ಅದನ್ನು ಬರಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಮನೆ ಒಳಗಡೆ ಬಂದ ಮೇಲೆ ಅದು ಸಗಣಿ ಅಥವಾ ಮೂತ್ರವನ್ನು ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಕೂಡ ನಂಬಿದ್ದಾರೆ. ಹಾಗೆ ಅದು ಸಗಣಿನ ಕೂಡ ಹಾಕ್ತು, ಮನೆಯಲ್ಲಿರೋರಿಗೆ ತುಂಬಾ ಸಂತೋಷ ಕೂಡ ಆಯಿತು ಇದರಿಂದ. ಇನ್ನು ಮನೆಯಲ್ಲಿ ಈ ನವಗ್ರಹಗಳ ಪೂಜೆ ಹಾಗೆ ಮನೆಗೆ ಯಾವುದೇ ನಕಾರಾತ್ಮಕ ದೃಷ್ಟಿ ತಾಗದೇ ಇರಲಿ ಅಂತ ಹೇಳಿ ಈ ಬಲಿ ಪೂಜೆನ ಮಾಡುವಂಥದ್ದು. ಸೊ ಅದಕ್ಕೆ ಕೂಡ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಇನ್ನು ಈ ಬಲಿ ಪೂಜೆ ಮಾಡೋದ್ರಿಂದ ಮನೆಗೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ಎನರ್ಜಿ ತಾಗದೆ ಪಾಸಿಟಿವ್ ಆಗಿರಲಿ ಅನ್ನೋದಕ್ಕೆ ಈ ಒಂದು ಬಲಿ ಪೂಜೆನ ಮಾಡುವಂಥದ್ದು.
ನೋಡಿ, ಆ ಕಡೆಯಿಂದ ತಗೊಂಡು ಮನೆಯವರಿಗೆ ಸ್ಟಿಕ್ಕರ್ ಇಡಲೆ ಚೆನ್ನಾಗಿ ಇಡಿ ಆಯ್ತಾ, ಕಾಣುವಂಗೆ. ಈ ಕಡೆ ನೋಡ್ಕೊಳ್ಳಿ. ಫೋಟೋಗ್ರಾಫರು ರೆಡಿ ಇದ್ದೀರಾ? ನೀವು ನೀವೇ ಇಟ್ಕೊಳ್ಳಿ. ಅಕಸ್ಮಾತ್ ನಿಶ್ಚಯ ಆಗಿದ್ರೆ ಹುಡುಗಿಗೆ ಇಡಬಹುದು, ಇಲ್ಲಾಂದ್ರೆ ಸರಿ ನೋಡಿ, ಅನುಗ್ರಹ ಆಗತ್ತೆ ಬೇಗ. ಅಲ್ಲ, ನೀ ಹಿಡ್ತಾನೆ ತಗೋ, ನೀನೇ ಹಿಡ್ಕೊಳ್ಳೋದು. ಹುಡುಗಿ ನಿಶ್ಚಯ ಆಗಿದ್ರೆ ನಿನಗೆ ಇಡ್ಬೋದು, ಯಾರ್ದ ಮದುವೆ ಆಗ್ಬೇಕಾ?
ಪಾಪ ಅವ್ನು ನನ್ಗಿಂತ ಮುಂದುವರೆದಿದ್ದಾನೆ ನೋಡಿ. ಅವನಿಗೆ ಕೊಟ್ಯಾ?
ಸೊ ಇಷ್ಟೆಲ್ಲ ಆದಮೇಲೆ ಹೋಮವನ್ನು ಮುಕ್ತಾಯ ಮಾಡಿಸಿ ನಾವು ಊಟವನ್ನು ಸ್ವೀಕರಿಸಿದ್ವಿ.
ಇಟ್ಕೊಳ್ಳೆ, ಉಳಿದವರಿಗೆಲ್ಲ ಕೊಟ್ಟೆ, ನೀನು ಇಟ್ಕೊಳ್ಳಿ.
ಮರುದಿನ ಬೆಳಿಗ್ಗೆನೆ 5 ಗಂಟೆ ಹಾಗೆ ಗಂಗೆ ಪೂಜೆ ಆಯಿತು. ಗಂಗೆ ಪೂಜೆ ಆದಮೇಲೆ ಮನೆ ಒಳಗಡೆ ಕೆಲವೊಂದು ಪೂಜಾ ಸಾಮಗ್ರಿಗಳನ್ನ ತರಕ್ಕೆ ಹೇಳಿದ್ರು. ಹಾಗೆ ಕಳಸವನ್ನು ಒಳಗಡೆ ತರಲಾಯಿತು. ಹಾಗೆ ತೊಟ್ಲು ಜೊತೆಗೆ ಮಗುನೂ ಬೇಕು ಅನ್ನೋದ್ರಿಂದ ನನ್ನ ಮಗನ್ನ ತೊಟ್ಲಲ್ಲಿ ಕರ್ಕೊಬಂದರು. ಸೊ ಅವನಿಗೋಸ್ಕರ ಅವರೆಲ್ಲ ಅಜ್ಜಿದಿರು ಸೇರಿ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ, ಹಾಗೆ ಕೇಳ್ಕೊಂಡು ಬನ್ನಿ.
ತೆಂಗಿನಕಾಯಿ ತಿಳಿನೀರು, ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನು. ತಿಳಿನೀರು, ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನು.
ಮಾವಿನ
ಹೆಡೆ ಚಂದ, ಮಾವಿನ ಮಿಡಿ ಚಂದ, ಓಡಾಡಿ ಬರುವ ಗಿಣಿ ಚಂದ, ಹಾರಾಡಿ ಬರುವ ಗಿಣಿ ಚಂದ, ಚಂದ ನಮ್ಮ ಮನೆಗೆಲ್ಲ,
ನಮ್ಮನೆಗೆ ನಮ್ಮ ಮನೆಗೆಲ್ಲ. ನೀನೇ ಚಂದ, ತೊಟ್ಲಲ್ಲಿ ಚಂದ ನೀನೇ.
ಹೊಸ ಮನೆ ಗೃಹ ಪ್ರವೇಶದಲ್ಲಿ ಹಾಲನ್ನು ಉಗ್ಸೋವಂಥದ್ದು ಸಂಪ್ರದಾಯ. ಯಾಕೆ ಈ ನಂಬಿಕೆ ಅನ್ನೋದಾದರೆ, ಮನೆಯಲ್ಲಿ ಸಂತೋಷ ಉಕ್ಕಿ ಹರಿಲಿ ಅನ್ನೋದಕ್ಕೆ ಈ ಒಂದು ಹಾಲನ್ನು ಉಗ್ಸೋವಂಥದ್ದು. ಹಾಗೆ ಹಾಲಿನಲ್ಲಿ ಅಕ್ಕಿ ಹಾಗೆ ಬೆಲ್ಲವನ್ನು ತಯಾರಿಸಲಾಗಿ ಇದನ್ನು ದೇವತೆಗಳಿಗೆ ನೈವೇದ್ಯವಾಗಿ ಕೂಡ ಅರ್ಪಿಸಲಾಗುತ್ತೆ. ಹಾಗಾಗಿ ಮನೆಯಲ್ಲಿ ಸಂತೋಷ, ಸಮೃದ್ಧಿ, ಶಾಂತಿ ನೆಲೆಸಲಿ ಅಂತ ಹೇಳಿ ಈ ಒಂದು ಹಾಲನ್ನು ಉಗ್ಸೋವಂಥದ್ದು. ಹಾಗೆ ಇದ್ರ ನಂತರ ಸತ್ಯನಾರಾಯಣ ಪೂಜೆ ಕೂಡ ನೆರವೇರ್ತು. ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹಾಗೆ ಮನಸ್ಸಲ್ಲಿ ಧನಾತ್ಮಕ ಯೋಚನೆ ತುಂಬಿಕೊಳ್ಳುತ್ತೆ ಅನ್ನೋದು ನಂಬಿಕೆ. ಸೊ ಇನ್ನೂ ಇದರ ಹೆಚ್ಚಿನ ಮಾಹಿತಿಗಳು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸತ್ಯನಾರಾಯಣ ಕಥೆನ ಕೇಳ್ಕೊಬನ್ನಿ.
ತಮ್ಮ ಊರಿನ ಕಡೆಗೆ ಪ್ರಯಾಣ ಬೆಳೆಸಲು ಬಿದ್ದರು. ಒಂದು <clears throat> ವೇಷವನ್ನು ಅವರನ್ನು ಇನ್ನೊಮ್ಮೆ ಪರೀಕ್ಷೆಯೆಂದು ಸ್ವಾಮಿ ಯೋಚಿಸಿ ವೇಷವನ್ನು ರಚಿಸಿಕೊಂಡು ವರ್ತಕರ ಸ್ಥಳಕ್ಕೆ ಧಾವಿಸಿ ಬಂದರು. ನಿಮ್ಮ ಹಣದಲ್ಲಿರುವುದು ಎಂದು ಪ್ರಶ್ನಿಸಿದರು. ಅದಕ್ಕೆ ಉತ್ತರರೂಪವಾಗಿ ಧನ ಮದಾಂಧರ ಅಂತ ವರ್ತಕರು ನಮ್ಮ ಹಣದಲ್ಲೂ ದುಡ್ಡನ್ನು ಹಣವನ್ನು ಅಪಹರಿಸಿ ಕೇಳುವೆ, ನಮ್ಮ ಹಣದಲ್ಲಿರುವುದು ಬರೀ ಎಲೆಬಳ್ಳಿಗಳೆಂದು ಸುಳ್ಳು ಹೇಳಿದರು. ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಆ ಸ್ವಾಮಿಯು ಅದೇ ರೀತಿ ಹೇಳಿದನು. ಸ್ವಲ್ಪ ಸಮಯದ ನಂತರ ಸ್ವಾಮಿ ಹೇಳಿದಂತಹ ಅದೇ ರೀತಿ ವರ್ತಕರು ಹಣವನ್ನು ನೋಡಲು ದ್ರವ್ಯ ಎಲ್ಲಿಯೂ ಎಲೆಬಳ್ಳಿಗಳಂತೆ ಗೋಚರಿಸಿತು. ಆಗ ಮಾವನನ್ನು ಕುರಿತು ಅಳುದನ್ನು ಹೇಳ್ತಾನೆ, ಮಾವನವರು ಏಕೆ ದುಃಖಿಸುತ್ತೀರಿ? ನಾವು ಆ ಸನ್ಯಾಸಿಗೆ ಸುಳ್ಳು ಹೇಳಿದ್ದರಿಂದ ಸನ್ಯಾಸಿ ಯಾಪಣೆಯಲ್ಲಿರಬಹುದು, ಆದರೆ ನಾವು ಆ ಯತಿಯನ್ನೇ ಪ್ರಾರ್ಥಿಸಲು ಮತ್ತೆ ದ್ರವ್ಯ ಸಿಗುವುದು ಸಂದೇಹವಿಲ್ಲ ಎಂದು ಹೇಳಿದರು. ಅದರಂತೆಯೇ ಆ ಯತಿಯ ಸಮೀಪಕ್ಕೆ ಬಂದು ತಮ್ಮ ತಪ್ಪನ್ನು ಕ್ಷಮಿಸಿ ಹರಸಬೇಕೆಂದು ಕೋರಿದರು. ಆಗ ಯತಿಯು ಇಂತೆಂದನು, ಎಲೇ ಬ್ರಾಹ್ಮಣ ವರ್ತಕನೇ, ನೀನು ನನ್ನ ವ್ರತವನ್ನು ಮಾಡದೆ ಭಾರಿ ಭಾರಿ ದುಃಖವನ್ನು ಅನುಭವಿಸುತ್ತಿರುವೆ.
ಇನ್ನಾದರೂ ಹಿಂದೆ ಹರಕೆ ಹೊತ್ತಂತ ವ್ರತವನ್ನು ಆಚರಿಸು ಎಂದು ಹೇಳಿದರು. ಅದರಂತೆ ಅವರಿಬ್ಬರು ಆ ಸ್ವಾಮಿ ಹೇಳಿದಂತೆ ಹರಕೆ ಮನಸ್ಸಿನಲ್ಲಿ ಪ್ರಾರ್ಥಿಸಿ ಭಕ್ತಿಯಿಂದ ಪ್ರಾರ್ಥಿಸಲು ಪುನಃ ದ್ರವ್ಯಲ್ಲೂ ಕಾಣುವಂತೆ ಹರಸಿ ಅದೃಶ್ಯನಾದನು. ನಂತರ ವರ್ತಕನು ಹಡೆಯನ್ನು ನೋಡುವ ದ್ರವ್ಯಲ್ಲೂ ಹಿಂದೆ ಇರಲು ಭಕ್ತಿಯಿಂದ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿ ತಮ್ಮ ಊರಿಗೆ ಪ್ರಯಾಣವನ್ನು ಬೆಳೆಸಿದರು. ತಮ್ಮ ಊರನ್ನು ಸೇರಿದ ಕೂಡಲೇ ಒಬ್ಬ ದೂತರನ್ನು ಕರೆಸಿ ತಾವು ಬಂದಿರುವ ವಿಚಾರವನ್ನು ತಮಗೆ ಮನೆಗೆ ಮುಟ್ಟಿಸಿ ತಿಳಿಸಿದರು. ಅದರಂತೆ ದೂತನು ವರ್ತಕನ ಮನೆಯನ್ನು ಸೇರಿ ಅವರ ಪತ್ನಿಗೆ ವಿಚಾರವನ್ನು ತಿಳಿಸಿದರು. ಈ ಶುಭವಾರ್ತೆಯನ್ನು ಕೇಳಿದಂತಹ ತಾಯಿ ಮಗಳು ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸಿದರು. ಮಗಳಾದ ಕಲಾವತಿಯು ತನ್ನ ಪತಿಯನ್ನು ಕಾಣುವ ಆತುರದಲ್ಲಿ ಪ್ರಸಾದ ಭಕ್ಷಣೆ ಮರೆತು ತನ್ನ ತಂದೆಯು ಪತಿಯವರ ಸ್ಥಾಪಿಸಿ ಧಾವಿಸಿ ಬಂದಳು. ಪ್ರಸಾದ ಭಕ್ಷಣೆ ಮಾಡದ್ದರಿಂದ ಸ್ವಾಮಿಗೆ ಕೋಪ ಉಂಟಾಗಿ ಹರ್ಷಣ ತಿಳಿದು ಅದರಂತೆ ಲೀಲಾವತಿಯನ್ನು ಅದೃಶ್ಯನಾದರು. ನಂತರ ತಂದೆ ತಾಯಿಯು ಕಾರಣ ದುಃಖವನ್ನು ಪ್ರಾಪಿಸುತ್ತಿರುವಂತಹ ಲೀಲಾವತಿಯು ಸಾಗರ ಮಾಡಿ ತಿಳಿಸಿದರು. ಇದರಿಂದ ದುಃಖಿತರಾಗಿ ತಂದೆ ತಾಯಿಗಳು ತಾವು ಪದೇ ಪದೇ ದುಃಖಕ್ಕೆ ಈಡಾಗುವ ಸನ್ನಿವೇಶ ಗಮನಿಸಿ ತಮಗೆ ದೈವಕೋಪದಿಂದ ಈ ದುಃಖವನ್ನು ಭಾವಿಸಿ ಸತ್ಯನಾರಾಯಣ ಸ್ವಾಮಿಯನ್ನು ಪ್ರಾರ್ಥಿಸಿ ಮಾಡಿದರು. ಆಕಾಶದ ಅಶರೀರವಾಣಿ ಮೂಲಕ ಪ್ರಸಾದ ಪರಿತ್ಯಾಗ ಮಾಡಿದ ಕಾರಣ ನಿನ್ನ ಗಂಡನು ಅದೃಶ್ಯನಂತೆ ನಾನೇ ಮಾಡಿದ್ದೀನಿ, ಪ್ರಸಾದ ಸೇವಿಸಿ ಬಂದರೆ ನಿನ್ನ ಗಂಡನು ಬದುಕು ನಿನ್ನರು. ಅದರಂತೆ ಪ್ರಸಾದ ಸ್ವೀಕರಿಸಿ ಬರಲು ನಷ್ಟವಾದಂತಹ ಪತಿಯು ಬದುಕಿದನು. ನಂತರ ಬದು ಬಾಂಧವರೊಡಗೂಡಿ ವಿಶೇಷವಾಗಿ ಲಕ್ಷ್ಮೀ ಸತ್ಯನಾರಾಯಣ ವ್ರತವನ್ನು ಮಾಡಿ ಮನೆಯನ್ನು ಸೇರಿ ಮುಂದೆ ಪ್ರತಿ ಪರ್ವಕಾಲದಲ್ಲೂ ಸತ್ಯನಾರಾಯಣ ವ್ರತವನ್ನು ಆಚರಿಸಿಕೊಂಡು ಹೊಂದಿ ವಿಶೇಷವಾದಂತಹ ವೈಕುಂಠ ಲೋಕವನ್ನು ಪ್ರಾಪ್ತಿಯನ್ನು ಪಡೆದರು. ನೊಂದಿಗೆ ಚತುರೋಧ್ಯಾಯ ಸಮಾಪ್ತಿ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀಂ ಜಯಲಕ್ಷ್ಮೀಂ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಂ ಚ ಪ್ರಸನ್ನಾ ಭವ ಸರ್ವದಾ. ಚತುರೋಧ್ಯಾಯ ಕಥಾಶಮಂಗಲೋರತಂ ಪ್ರಾರ್ಥಯಾಮಿ ನಮಸ್ಕರೋಮಿ.
ಸೊ ಈ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ಸತ್ಯವಂತರಾಗಿ ಬಾಳೋಕೆ ಪ್ರೇರೇಪಿಸುತ್ತೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅನ್ನೋ ವ್ಯತ್ಯಾಸ ತಿಳಿಯೋಷ್ಟು ನಮಗೆ ಪಕ್ವತೆ ಬೆಳೀಲಿ ಅಂತ ಹೇಳಿ, ಒಳ್ಳೆತನ ಹೆಚ್ಚಾಗಲಿ ಅಂತ ಹೇಳಿ ಸತ್ಯನಾರಾಯಣ ಪೂಜೆನ ಮಾಡುವಂಥದ್ದು. ಹಾಗೆ ಈ ಪೂಜೆ ಮಾಡುವಾಗ ಸಂಪೂರ್ಣವಾಗಿ ನಾವು ದೇವರಿಗೆ ಶರಣಾಗಿ ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು. ತಪ್ಪು ಸರಿಗಳ ಬಗ್ಗೆ ನಮಗೆ ಗೊಂದಲ ಕಡಿಮೆ ಆಗಿ ಯಾವುದು ಸರಿ ಅನ್ನೋ ನಿರ್ಧಾರ ತಗೊಳೋಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಬದುಕಿನಲ್ಲಿ ಸತ್ಯಕ್ಕೆ ಹೆಚ್ಚು ಬೆಲೆ ಕೊಡಬೇಕು, ಸತ್ಯವಂತರಾಗಿ ಬಾಳಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಸತ್ಯನಾರಾಯಣ ಪೂಜೆನ ಮಾಡುವಂಥದ್ದು. ಸೊ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಯಾವುದಾದ್ರೂ ಭಕ್ತಿಗೀತೆನ ಹಾಡಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿರುವಂತಹ ಹಿರಿಯರು ಒಂದು ಗೀತೆಯನ್ನು ಹಾಡ್ತಾ ಇದ್ದಾರೆ, ಹಾಗೆ ಕೇಳಿಸ್ಕೊಂಡು ಬನ್ನಿ.
ಪ್ರದಾಯಕ ಬಾಯಿ ಶ್ರೀ ವಿನಾಯಕ, ಬಾಯಿ ಸುರಗಣನಾಯಕ ಪರಿ ಬಾಯಿ ಮೋಕ್ಷಕದಾಯಕ. ಭಾದ್ರಪದ ಶುಕ್ಲ ಚತುರ್ಥಿಯಳು ನಿನ್ನ ಪೂಜೆಗೈವರು ಸರ್ವರು, ನೀಡು ಶುಭವನು ಸಲಹು ನಮ್ಮನೆ.
ಒಳಗೆ ಯಾರಿದ್ದವರು ಎಲ್ಲರೂ ಮಂಗಳಾರತಿ ಬರಕೇಳ.
ಪಾಯಿ ಗಜಮುಖ ವರಪ್ರದಾಯಕ ಪಾಯಿ ಸಿದ್ಧಿ ವಿನಾಯಕ ಪಾಯಿ ಸುರಗಣ ನಾಯಕ ಪರಿ ಪಾಯಿ ಮೋಕ್ಷಕದಾಯಕ ಪಾಯಿ ಗಜಮುಖ ವರಪ್ರದಾಯಕ ಪಾಯಿ ಸಿದ್ಧಿ ವಿನಾಯಕ ಪಾಯಿ ಸಿದ್ಧಿ ವಿನಾಯಕ.
ಸತ್ಯನಾರಾಯಣ ಪೂಜೆಯ ಮಂಗಳಾರತಿ ಆಗ್ತಾ ಇದೆ, ಹಾಗೆ ಕೈ ಮುಟ್ಕೋಬಿಡಿ.
ತ್ವಂ ಪ್ರದೀಪಂ ಕರೋಮಿ ದೇವದೇವೇಶ ವರಪ್ರದೀಪಾಂ ಪಾಪಾಂಧಕಾರಃ ತ್ವರಿತ ನಿವಾರಯ ಪ್ರಜ್ಞಾಂ ದೀಪಾ ಮನಸಿ ಪ್ರದೀಪಯ. ಯಾ ಸಾ ಪದ್ಮಾಸನಸ್ಥಂ ವಿಪುಲಕಟಿತದಿವಸ್ತ್ರಯಾಕ್ಷೇಕಂ ಪರಿಣಮಿತಾ ಶುಭ್ರವಸ್ತ್ರೋತ್ತರೀಯಾಂ
ಲಕ್ಷ್ಮೀ ದಿವ್ಯಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತಾ ಹೇಮಕುಂಭೈ ನಿತ್ಯಂ ಸಾ ಪದ್ಮಹಸ್ತಾ ವಸತು ಮಮ ಗೃಹೇ ಸರ್ವಮಾಂಗಲ್ಯಯುಕ್ತಾ.
ಹಸತು ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾ ಶ್ರೀರಂಗಧಾಮೇಶ್ವರೀಂ
ಶ್ರೀರಂಗಧಾಮೇಶ್ವರಿ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕದೀಪಾಂಕುರಾಂ
ಶ್ರೀಮತ್ಕಟಾಕ್ಷಲಭ್ಯವಿಭವ ಬ್ರಹ್ಮೇಂದ್ರ ಗಂಗಾಧರಂ ತ್ರೈಲೋಕ್ಯಗುರುಮಿಹೇಶ್ವರಮಿತ ವಂದೇ ಮುಕುಂದಪ್ರಿಯಂ ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀಂ ಜಯಲಕ್ಷ್ಮೀಂ ಸರಸ್ವತೀಂ ಲಕ್ಷ್ಮೀಂ ಚ ಪ್ರಸನ್ನಾ ಭವ ಸರ್ವದಾ.
ಬ್ರಹ್ಮೇಂದ್ರ ಗಂಗಾಧರಂ ತಾಂ ತ್ರೈಲೋಕ್ಯಗುರುಮಿಹೇಶ್ವರಂ ವಂದೇ ಮುಕುಂದಪ್ರಿಯಂ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನಾ ಭವ ಸರ್ವದಾ.
ವರಂಕುಶೋಪಾಶಮವೀತಿಮುದ್ರಾಂ ಕರೈರ್ವಂದೇ ಕಮಲಾಸನಸ್ಥಾಂ ಬಾಲಾರ್ಕಕೋಟಿಪ್ರತಿಭಾಂ ತ್ರಿನೇತ್ರಾಂ ಜಗದೀಶ್ವರಿ.
ಕರೆ ವಹಂತೆ ಕಮಲಾಸನಸ್ಥಾಂ ಬಾಲಾರ್ಕಕೋಟಿಪ್ರತಿಭಾಂ ತ್ರಿನೇತ್ರಾಂ ಭಜೆ ಮಮಾಭ್ಯಾಂ ಜಗದೀಶ್ವರೀಂ
ಸರ್ವಮಂಗಲಮಾಂಗಲ್ಯೇ ಶಿವೆ
ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರಸಿಜನಿಲಯೇ ಸರೋಜ.
ಫಲ ತಂದು ಕರ್ಪೂರ ತಟ್ಟೆಯನ್ನಾದಿ ಫಲ ತಂದು ಫಣಿಸುವ ದೇವನೇ ಫಣಿಸುವ ದೇವನೇ ಬೆಳಗುವೆನು ಮಂಗಳಾರತಿ ಬೆಳಗುವೆನು ಮಂಗಳಾರತಿ.
ಹಾ, ಶಿವನ ಶಿವನ ಇದಲ್ಲೇ ಕೊಡ್ತೀನಿ ನಡೀಲಿ. ಆಯ್ತು, ಎಡಗೆ ಎಡಗೈ ಹೆಬ್ಬ ಜಾಸ್ತಿ.
ಮೋಹನ ಮುರಳೀಧಾರಿ ನಂದಕಿಶೋರ ನವನೀತ ಚೋರ ಉಡುಪಿ ನಾಥ ಶ್ರೀಹರಿ. ನಗೆದಳದಿಂಗಳ ಚೆಲ್ಲುತ್ತಲಿಂದ ತುರುಗಳ ಕಾಯುವ ಗೋವಿಂದ.
ನಲಿಯುತ ಗೋಪಿಯರೆಲ್ಲರ ಗೂಡಿ ಆಡುತ್ತ ನಿಲ್ಲುವ ಆನಂದ, ಹಸುಕರು ಕೂಗಲು ತವಕದಿ ಓಡುವ ಹಸುಳೆಯ ತೆರದಿ ಮುಕುಂದ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ಕಂಸನ ಕೊಂದು ಕಿಡಿಕಿಡಿಗೊಂಡು ಧ್ವಂಸವ ಮಾಡಿದ ಅಸುರಾರಿ, ಕನಕನ ಕಂಡು ಬಲುಮದಗೊಂಡು, ಕನಕನ ಕಂಡು ಬಲುಮದಗೊಂಡು ಹಿಂದೆ ಇಳುಕಿದ ದಯ ತೋರಿ, ಕನ್ನಡ ನೆಲದಲ್ಲಿ ನೆಲೆಸಿದ ನಮ್ಮ ಕರುಣಾಸಾಗರ ಶ್ರೀಹರಿ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ.
ಹೀಗೆ ಸತ್ಯನಾರಾಯಣ ಪೂಜೆ ಆದಮೇಲೆ ಮನೆ ಕಟ್ಟಿಸಿರುವಂತಹ ದಂಪತಿಗಳಿಗೆ ಆರತಿಯನ್ನು ಮಾಡಿ ಹಾಡನ್ನು ಹಾಡಲಾಯಿತು. ಹಾಗೆ ವೀರಭದ್ರೇಶ್ವರ ಸ್ವಾಮಿಗೆ ಅಂದರೆ ಮನೆ ದೇವರಿಗೆ ಪೂಜೆ ಕೂಡ ಮಾಡೋಕ್ಕೆ ಐನೂರು ಬಂದಿದ್ದರು. ಅವರು ಈ ಪೂಜೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ರು. ಹೋಮ, ಸತ್ಯನಾರಾಯಣ ಪೂಜೆ, ಮನೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಬಿಸಿ ಬಿಸಿಯಾದ ಊಟ ಕೂಡ ರೆಡಿ ಇತ್ತು. ಸೊ ಬನ್ನಿ, ಊಟ ಏನೇನಿತ್ತು ಅಂತ ಹೇಳಿ ತೋರಿಸ್ತೀನಿ. ಮಲ್ನಾಡ್ ಕಡೆ ಮೇ ಬಿ ಎಲ್ಲ ಕಡೆನೂ ಇರಬಹುದು. ಎಲ್ಲ ಅಡುಗೆ ಆದಮೇಲೆ ಫಸ್ಟು ನಾವು ಹಿರಿಯರಿಗೆ ಎಡೆನ ಇಟ್ಟು ಧೂಪ ಹಾಕ್ತೀವಿ. ಅಂದರೆ ಅದು ನಾವು ನೈವೇದ್ಯದ ಥರ ಅವ್ರಿಗೆ ಇಡ್ತೀವಿ. ಸೊ ಇದನ್ನು ಗಿಂಡಿ ಅಂತ ಕರಿತೀವಿ. ಅಲ್ಲಿ ಕಾಣಿಸ್ತಿರುವಂಥದ್ದು ಅಲ್ಲಿ ಇಟ್ಟು ನಾವು ಪೂಜೆನ ಮಾಡುವಂಥದ್ದು. ಸೊ ಇದಾದಮೇಲೆ ಒಂದು ಎಡೆನ ಹೊರಗಡೆ ಇಟ್ಟು ಒಂದೆಡೆನ ನಾವೆಲ್ಲರೂ ಹಂಚ್ಕೊಂಡು ತಿನ್ನುವಂಥದ್ದು. ಗೃಹ ಪ್ರವೇಶಕ್ಕೆ ಬಂದವರು ಅವರ ಗಿಫ್ಟ್ಗಳನ್ನ ಕೊಟ್ಟರು. ಈ ಮನೆ ಯಾರ್ದು ಅಂತಲೇ ನಾನು ಹೇಳಕ್ಕೆ ಮರ್ತುಬಿಟ್ಟೆ. ಆ್ಯಕ್ಚುಲಿ ಮನೆ ಓಪನ್ ಆಗಿದ್ದು ನಮ್ಮಮ್ಮನ ಮೊದಲನೇ ತಮ್ಮನ ಮನೆ. ಸೊ ಅವರ ಮನೆ ಗೃಹ ಪ್ರವೇಶದ ವಿಡಿಯೋ ಇದು. ಹಾಗಂತ ಮರ್ತುಬಿಟ್ಟಿದ್ದೆ. ಸೊ ನಾನು ಎಲ್ಲದನ್ನೂ ಹೇಳಿದೆ, ಮಲೆನಾಡಿನ ಒಂದು ಪ್ರತಿಭೆನ ಪರಿಚಯ ಮಾಡೋಕ್ಕೆ ಮರ್ತುಬಿಟ್ಟಿದ್ದೆ. ಈಗ ಪರಿಚಯ ಮಾಡ್ತಿದ್ದೀನಿ. ಇವರ ಹಾಡುಗಳನ್ನ ಕೇಳಿ ಒಂದು ಸ್ವಲ್ಪ ಹೊತ್ತು ಹಾಗೆ ನಕ್ಕೊಂಡು ಬನ್ನಿ.
ಕುಲದಲ್ಲಿ ಹಿಡಮಳ್ಕೊ ಮಠದಲ್ಲಿ ಮೇಲೆ ಬೋದು ಹುಚ್ಚಪ್ಪ ಕುಲದಲ್ಲಿ ಕೀಳಬೋದು. ಭೂಮಿ ಹುಟ್ಟಕ್ಕಿಂತ ಭೂಲೋಕ ಬೆಳೆಯಕ್ಕಿಂತ ಹುಚ್ಚಪ್ಪ ಮೇಲಾವುದು ಕೀಳಬೋದು. ಹೇ ಡಿಂಗಿರಿ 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 ಡಿಂಗಿ ಮಠದಲ್ಲಿ ಮೇಲಬೋದು ಹುಚ್ಚಪ್ಪ ಕುಲದಲ್ಲಿ ಕೀಳಬೋದು. ಆಕಾಶಕ್ಕೆ ಅಗ್ನಾಗಿ ಭೂಮಿಗೆ ಕೀಳಾಗಿ ಭೂಮಿ ಹುಟ್ಟಕ್ಕಿಂತ ಬೀಲಕ ಬೆಳೆಯಕ್ಕಿಂತ ಹುಚ್ಚಪ್ಪ ಮೇಲಾವುದು ಕೀಳಬೋದು. ಮಠದಲ್ಲಿ ಮೇಲಾಬೋದು ಹುಚ್ಚಪ್ಪ ಕುಲದಲ್ಲಿ ಕೀಳಬೋದು. ದರಿ ಏರಿ ಬಂದ ನನ್ನ ಹೃದಯ ಚಕೋರಿ, ಕೇಳು ರಾಜಕುಮಾರಿ, ಕೇಳು ರಾಜಕುಮಾರಿ. ಕಡಲು ದಾಟಿ ಬಂದ ಕುದರಿ ಏರಿ ಬಂದ ನನ್ನ ಹೃದಯ ಚಕೋರಿ, ಕೇಳು ರಾಜಕುಮಾರಿ. ಓಹೋ ಆ ಹಾ ಹಾ. ಹೀಗೆ ನನ್ನ ಹಳಿಯಲ್ಲಿ ಗಮಂತಿಗೆ ಸಿರಿಗಂಧಕ್ಕಿಂತ ಸುಗಂಧ ಚಂದ. ಮಲ್ಲಿಪೂರೇನೆ ಅಂದರು ಜಗಕ್ಕೆ ನಾ ಕೋಟಿ ದೇವರೇ. ಹೈ ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಕ್ಕರೆ ಸಕ್ಕರೆ ತಾರೋ ಮಕ್ಕಳ ಬಾಯಿಗೆ. ಅಮ್ಮ ಊರೇನೆ ಅಂದರು ಜಗಕ್ಕೆ ನೀ ಕೋಟಿ ದೇವರೇ, ನೀ ಪ್ರತಿ ದೇವರೇ. ಏಯ್ ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಕ್ಕರೆ ಸಕ್ಕರೆ ತಾರೋ ಮಕ್ಕಳ ಬಾಯಿಗೆ, ಮಕ್ಕಳ ಬಾಯಿಗೆ. ಅಮ್ಮ ಅಮ್ಮ ಕಿನ ಹಂಗಳದಲ್ಲಿ ಅರಳಿದ್ದ ಪ್ರೀತಿಯ ಸಂಸಾರ. ದೇವರು ಬಂದನು ನಾತೆಲ್ಲೇ ಬೇಕು ಸರ್ಗವೇ ನನ್ನ ಸಂಸಾರ. ದಾಲೆ ಮತ್ತು ಗಿಚ್ಚು ಇಲ್ಲದಾಲೆ ಆಟ ಆಡೋಕ್ಕೆ ಬಂದಾಳೆ ಚೋರಿ ಪಾಠ ಮಾಡೋಳಪ್ಪ. ಹಲಲ ಸುಂದರಿ ಮುತ್ತಿನಂತ ಸುಂದರಿ ನೀನೇ ಕಾಣೋ ನನ್ನ ಚಂದ್ರ ಚಕೋರಿ. ಅರೆ ಆಟ ಆಡೋಕ್ಕೆ ಬಂದಾಳೆ ಚೋರಿ ಪಾಠ ಮಾಡೋಳಪ್ಪ. ಹಲಲ ಸುಂದರಿ ಮುತ್ತಿನಂತ ಸುಂದರಿ ನೀನೇ ಕಾಣೋ, ನೀನೇ ಕಾಣೋ ನಮ್ಮ ಚಂದ್ರ ಚಕೋರಿ. ನಾ ತೆರಲಲ್ಲಿ ಸುಗ್ಗಿ ನೋಡಿ ಹಂಗೆ ಕುಣೀರೋ, ಅಂದ ನೋಡಿ ಚಂದ ಕುಣೀರೋ, ಮಾದಪ್ಪನ ತೆರಲಲ್ಲಿ ಸುಗ್ಗಿ ಕುಣೀರೋ. ಕುಣಿವಾಗ ನಾನೇದು ಕೈಯ ಮುಗಿವಾಗ ಅಕಡೆ ನನ್ನ ನನ್ನ ನಾನೇದು ಕೈಯ ಮುಗಿವಾಗ ಅಕಡೆ ಕೋಹೈ ನನ್ನ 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 ಅಕಡೆ ಕೋಹೈ ನಾ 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 ನನ್ನ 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 ಅಕಡೆ ಕೋಹೈ.
ಮಲೆನಾಡಿನ ಸತ್ಯನಾರಾಯಣ ಪೂಜೆ ಹಾಗೆ ಸಾಂಪ್ರದಾಯಿಕ ಆಚರಣೆಗಳು ಮುಗಿದ್ವು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ಕೋಸ್ಕರ thank you, ಧನ್ಯವಾದಗಳು.